ಖಾರದ ಹೋಳಿಗೆ ಮಾಡುವ ವಿಧಾನ: ಒಂದು ಪಾತ್ರೆಗೆ ಒಂದು ಬೌಲ್ ಬೇಯಿಸಿಟ್ಟುಕೊಂಡಿರುವ ಬೇಳೆಯನ್ನು ಹಾಕಿ, ಒಂದು ಬೌಲ್ ಕಾಯಿ ತುರಿಯನ್ನು ಹಾಕಿ, 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಸ್ವಲ್ಪ ಬೆಲ್ಲ, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿಕೊಂಡಿರುವ ಮಿಶ್ರಣವನ್ನು ರುಬ್ಬಿಕೊಳ್ಳಿ. ರುಬ್ಬಿರುವ ಬೇಳೆಯಿಂದ ಉಂಡೆಯನ್ನು ಮಾಡಿ ಒಬ್ಬಟ್ಟನ್ನು ತಟ್ಟಿಕೊಳ್ಳಿ. ಈಗ ಖಾರದ ಹೋಳಿಗೆ ರೆಡಿಯಾಗಿದೆ.